ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಪರೇಷನ್ 2024, 2024ರ ಪ್ರಮುಖ ಆಪರೇಷನ್ಗಳು, ಅದರ ಜೊತೆಗೆ ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಆಪರೇಷನ್ಗಳ ಬಗ್ಗೆ ಕೂಡ ಚರ್ಚೆ ಮಾಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಮಾರ್ಚ್ 2024ರಂದು ಭಾರತ ಸರ್ಕಾರ ಹೈಟಿ ದೇಶದಿಂದ ಭಾರತೀಯರನ್ನ ಸುರಕ್ಷಿತವಾಗಿ ಕರೆತರಲು, ಯಾರೆಲ್ಲ ಹೈಟಿ ದೇಶಕ್ಕೆ ಉದ್ಯೋಗಕ್ಕಾಗಿ ಭಾರತೀಯರು ಹೋಗಿದ್ದಾರೆ, ಅವರನ್ನು ಸುರಕ್ಷಿತವಾಗಿ ಕರೆತರಲು ಯಾವ ಆಪರೇಷನನ್ನು ಪ್ರಾರಂಭ ಮಾಡ್ತು? ಬೇಸಿಕಲಿ ನಮ್ಗೆ ಗೊತ್ತಿರಲಿ, ಈ ಒಂದು ಹೈಟಿ ದೇಶ ಇದೆಯಲ್ಲ, ಇದು ಕೆರಿಬಿಯನ್ ಮೂಲದ ಒಂದು ದೇಶ. ಇದೊಂದು ಕೆರಿಬಿಯನ್ ದೇಶವಾಗಿದೆ. ಈ ದೇಶದಲ್ಲಿ ಜನಾಂಗೀಯ ಕಲಹ ಅಂದರೆ ಹಿಂಸಾಚಾರ ಅತ್ಯಂತ ಹೆಚ್ಚಾಗ್ತಾ ಇದ್ದು, ಈ ಹಿಂಸಾಚಾರದಿಂದ ಭಾರತೀಯರನ್ನು ರಕ್ಷಿಸೋದಕ್ಕೆ ಭಾರತ ಸರ್ಕಾರ ಪ್ರಾರಂಭಿಸಿದಂತಹ ಒಂದು ಆಪರೇಷನ್ ಯಾವುದು ಕೇಳಿದ್ರೆ Operation Indravati. Option D is the right answer. ಯಾವ ರಾಜ್ಯ ಸರ್ಕಾರವು ಮಾರ್ಚ್ 2024ರಂದು ಆಪರೇಷನ್ ಕಾಮಧೇನು ಇದನ್ನು ಪ್ರಾರಂಭಿಸಿತು? ಆ್ಯಕ್ಚುಲಿ ಆಪರೇಷನ್ ಕಾಮಧೇನು ಇದೆಯಲ್ಲ, ಇದು ಗೋ ಕಳ್ಳ ಸಾಗಾಣಿಕೆ ವಿರುದ್ಧ ಒಂದು ಜಾರಿಗೆ ತರಲಾದ ಆಪರೇಷನ್ ಇದು. ಗೋವುಗಳ ಕಳ್ಳ ಸಾಗಾಣಿಕೆ ಇದರ ವಿರುದ್ಧ ಜಾರಿಗೆ ತರಲಾದ ಒಂದು ಆಪರೇಷನ್ ಅದು. ಈ ಒಂದು ಆಪರೇಷನ್ನ ಜಮ್ಮು ಕಾಶ್ಮೀರ, ಅದರಲ್ಲೂ ವಿಶೇಷವಾಗಿ ಜಮ್ಮು ಕಾಶ್ಮೀರದ ಪೊಲೀಸರು ಈ ಒಂದು ಆಪರೇಷನನ್ನು ಪ್ರಾರಂಭಿಸಿದರು. So option D is the right answer. Agni 5 mission ದಿವಸ ಇದರ ವಿಕಸನ ಮಾಡಿದ ಸಂಸ್ಥೆ ಯಾವುದು? ಆ್ಯಕ್ಚುಲಿ ಅಗ್ನಿ 5 ಮಿಷನ್ ಇದೆಯಲ್ಲ, ಇದನ್ನು DRDO ವಿಕಸನ ಮಾಡುತ್ತೆ. ಆ್ಯಕ್ಚುಲಿ ಏನಿದು ಅಗ್ನಿ 5 ಮಿಷನ್ ಅಂತ ಕೇಳಿದ್ರೆ, ಇದೊಂದು ನ್ಯೂಕ್ಲಿಯರ್ ಬ್ಯಾಲಿಸ್ಟಿಕ್ ಮಿಷನ್ ಆಗಿದೆ. ನ್ಯೂಕ್ಲಿಯರ್ ಬ್ಯಾಲಿಸ್ಟಿಕ್ ಮಿಷನ್, ಇದೊಂದು ನ್ಯೂಕ್ಲಿಯರ್ ಬ್ಯಾಲಿಸ್ಟಿಕ್ ಮಿಷನ್ ಆಗಿದೆ. ಆ್ಯಕ್ಚುಲಿ ಇದನ್ನು ಮಿಷನ್ ದಿವ್ಯಾಸ್ತ್ರ ಎಂದು ಕೂಡ ಕರೀತಾರೆ. ಮಿಷನ್ ದಿವ್ಯಾಸ್ತ್ರ ಅಂದರೆ DRDOನಿಂದ ವಿಕಸನ ಮಾಡಿರುವಂತಹ ಈ ಒಂದು ಅಗ್ನಿ 5 ಮಿಷನ್, ಅಗ್ನಿ 5 ನ್ಯೂಕ್ಲಿಯರ್ ಬ್ಯಾಲಿಸ್ಟಿಕ್ ಮಿಷನ್ ಇದೆಯಲ್ಲ, ಇದನ್ನು ಮಿಷನ್ ದಿವ್ಯಾಸ್ತ್ರ ಎಂಬ ಹೆಸರಿನಿಂದ 11 ಮಾರ್ಚ್ 2024ರಂದು ಉಡಾವಣೆ ಮಾಡಲಾಯಿತು. ಸೊ ಇದನ್ನು ವಿಕಸನ ಮಾಡಿದ ಸಂಸ್ಥೆ DRDO. Option A is the right answer. Operation Polo ಇದು ಯಾವ ಪ್ರದೇಶದೊಂದಿಗೆ ಸಂಬಂಧಿಸಿದೆ? ಆ್ಯಕ್ಚುಲಿ ಆಪರೇಷನ್ ಪೋಲೋ ಇದೆಯಲ್ಲ, ಇದು ತುಂಬ ಹಿಂದಿನ ಒಂದು ಆಪರೇಷನ್ ಆಗಿದೆ. ಬೇಸಿಕಲಿ ಇದು ಹೈದರಾಬಾದ್ಗೆ ಸಂಬಂಧಪಟ್ಟಂಥ ಒಂದು ಆಪರೇಷನ್, ಹೈದರಾಬಾದ್ಗೆ ಸಂಬಂಧಪಟ್ಟಂಥ ಆಪರೇಷನ್. ಆ್ಯಕ್ಚುಲಿ ಇದನ್ನು 13 ಸೆಪ್ಟೆಂಬರ್ 1948, 13 ಸೆಪ್ಟೆಂಬರ್ 1948ರಂದು. ಇದೊಂದು ಗುಪ್ತ ಸೈನ್ಯ ಕಾರ್ಯಾಚರಣೆಯಾಗಿದೆ, ಗುಪ್ತ ಸೈನ್ಯ ಅಭಿಯಾನವಾಗಿದೆ ಇದೊಂದು. ಇದು ಹೈದರಾಬಾದನ್ನು ಭಾರತಕ್ಕೆ ಸೇರಿಸಿಕೊಳ್ಳುವ ಸಂದರ್ಭದಲ್ಲಿ ನಡೆಸಲಾದಂಥ ಒಂದು ಆಪರೇಷನ್. ಪ್ರಸ್ತುತ ಇದು ಯಾಕೆ ಚರ್ಚೆಯಲ್ಲಿದೆ ಕೇಳಿದ್ರೆ, ಇದು 2023ನೇ ಸಾಲಿನಲ್ಲಿ ಈ ಒಂದು ಆಪರೇಷನ್ ಪೋಲೋ ಇದೆಯಲ್ಲ, ಇದು ತನ್ನ 75ನೇ ವರ್ಷವನ್ನು ಆಚರಿಸಿಕೊಳ್ತು. ಹಾಗಾಗಿ ಇತ್ತೀಚೆಗೆ ಇದು ಸುದ್ದಿಯಲ್ಲಿತ್ತು. ಬೇಸಿಕಲಿ ಇದು ಭಾರತಕ್ಕೆ ಹೈದರಾಬಾದನ್ನು ಸೇರಿಸಿಕೊಳ್ಳುವ ಸಂದರ್ಭದಲ್ಲಿ ನಡೆಸಲಾದಂಥ ಒಂದು ಗುಪ್ತ ಸೈನ್ಯ ಅಭಿಯಾನ. ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ಆಪರೇಷನ್ ಅಮೃತವನ್ನು ಪ್ರಾರಂಭ ಮಾಡ್ತು? ಆಪರೇಷನ್ ಅಮೃತ. ಸರಿಯಾದ ಉತ್ತರ ಕೇರಳ ರಾಜ್ಯ ಸರ್ಕಾರ. Option B is the right answer. Actually ಏನಿದು ಆಪರೇಷನ್ ಅಮೃತ, ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಆಪರೇಷನ್ ಮಾಡಲಾಯಿತು ಕೇಳಿದ್ರೆ, ಔಷಧಿ ನಿಯಂತ್ರಣ ವಿಭಾಗದಿಂದ ಡಾಕ್ಟರ್ ಅಥವಾ ವೈದ್ಯರ ಸಲಹೆ ಪಡೆಯದೆ ಔಷಧಿ ತೆಗೆದುಕೊಳ್ಳುವುದರ ವಿರುದ್ಧ ಅಥವಾ ಔಷಧಿ ನೀಡುವುದರ ವಿರುದ್ಧ ಮೆಡಿಕಲ್ ಕಂಪನಿಗಳು ಮತ್ತು ಮೆಡಿಕಲ್ಸ್ಗಳ ವಿರುದ್ಧ ಒಂದು ಪ್ರಾರಂಭಿಸಲಾದ ಆಪರೇಷನ್ ಇದು ಆಪರೇಷನ್ ಅಮೃತ ಅಂತೇಳಿ ಕೇರಳ ಸರ್ಕಾರ ಜಾರಿ ಮಾಡಿದ operation. Option B is the right answer. Jammu ಮತ್ತು ಕಾಶ್ಮೀರದ ಪೀರ್ ಪಂಜಾಬ್ ಪ್ರಾಂತ್ಯದಿಂದ ಪಾಕಿಸ್ತಾನಿ ಆತಂಕವಾದಿಗಳನ್ನು ಹೊರಗೆ ಅಟ್ಟಲು ಭಾರತ ಸರ್ಕಾರ ಇತ್ತೀಚೆಗೆ ಪ್ರಾರಂಭಿಸಿದ ಆಪರೇಷನ್ ಯಾವುದು? ಸರಿಯಾದ ಉತ್ತರ Operation Sarvashakti. Option B is the right answer. Turkey ಮತ್ತು ಸಿರಿಯಾದ ವಿನಾಶಕಾರಿ ಭೂಕಂಪದಿಂದ ಪೀಡಿತರಾದವರಿಗೆ ಭಾರತ ಸರ್ಕಾರ ಸಹಾಯ ನೀಡಲು ಪ್ರಾರಂಭಿಸಿದ ಮಿಷನ್ ಯಾವುದು? ತುಂಬ ಇಂಪಾರ್ಟೆಂಟ್ ಇದೆ ಕ್ವಶನ್ ಇದು. ಟರ್ಕಿ ಮತ್ತು ಸಿರಿಯಾದ ವಿನಾಶಕಾರಿ ಭೂಕಂಪದಿಂದ ಪೀಡಿತರಾದವರಿಗೆ ಭಾರತ ಸರ್ಕಾರ ಸಹಾಯ ನೀಡಲು ಪ್ರಾರಂಭಿಸಿದ ಮಿಷನ್ ಇದು. ಈ ಮಿಷನ್ ಹೆಸರೇನು ಕೇಳಿದರೆ ಸರಿಯಾದ ಉತ್ತರ Operation Dost. Option D is the right answer. Actually Operation ದೋಸ್ತನ್ನು February 6, 2023ರಲ್ಲಿ ಜಾರಿಗೆ ತರಲಾಯಿತು. Option D is the right answer. Bharat ಸರ್ಕಾರ ಆಪರೇಷನ್ ಕ್ಯಾಕ್ಟಸ್ ಇದನ್ನು ಯಾವ ದೇಶದ ಪರವಾಗಿ ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ಇದನ್ನು ಮಾಲ್ಡೀವ್ಸ್ ಪರವಾಗಿ ಪ್ರಾರಂಭ ಮಾಡಿತ್ತು. Option B is the right answer. ಮೋಚ್ ಎಂಬ ಚಂಡಮಾರುತದಿಂದ ಪೀಡಿತರಾದವರಿಗೆ ಸಹಾಯ ಮಾಡಲು ಭಾರತ ಸರ್ಕಾರ ಪ್ರಾರಂಭಿಸಿದಂತಹ ಆಪರೇಷನ್ ಯಾವುದು? ಸರಿಯಾದ ಉತ್ತರ ಆಪರೇಷನ್ ಕರುಣಾ. ಆ್ಯಕ್ಚುಲಿ ಆಪರೇಷನ್ ಕರುಣಾದಲ್ಲಿ ಈ ಒಂದು ಮೋಚ್ ಚಂಡಮಾರುತ ಪೀಡಿತರಿಗೆ ಸಹಾಯ ಮಾಡೋದಕ್ಕೆ ಭಾರತದ ನೌಕಾಸೇನೆ ಭಾಗಿಯಾಗಿತ್ತು. ಭಾರತೀಯ ನೌಕಾಸೇನೆ ಪ್ರಾರಂಭವಾಗಿತ್ತು, ಭಾಗಿಯಾಗಿತ್ತು. ಸೂಡಾನ್ ದೇಶದಲ್ಲಿ ಆಗುತ್ತಿರುವ ಅಶಾಂತಿಯಿಂದ ಭಾರತೀಯ ನಾಗರಿಕರನ್ನ ರಕ್ಷಿಸಲು ಭಾರತ ಸರ್ಕಾರ ಪ್ರಾರಂಭಿಸಿದ ಆಪರೇಷನ್ ಯಾವುದು? ಸರಿಯಾದ ಉತ್ತರ Operation Kaveri. Option A is the right answer. Operation Kaveri. ಇದರಲ್ಲಿ ಕೂಡ ಭಾರತೀಯ ನೌಕಾಸೇನೆ ಭಾಗಿಯಾಗಿತ್ತು.
ಭಾರತೀಯ ನೌಕಾಸೇನೆ ಭಾಗಿಯಾಗಿ ಸೂಡಾನ್ ದೇಶದಲ್ಲಿ ಆಗುತ್ತಿರುವ ಅಶಾಂತಿಯಿಂದ ಭಾರತೀಯ ನಾಗರಿಕರನ್ನ ರಕ್ಷಿಸೋದಕ್ಕೆ ಈ ಒಂದು ಆಪರೇಷನ್ ಕಾವೇರಿಯನ್ನು ಪ್ರಾರಂಭ ಮಾಡಲಾಯಿತು. ಇದರಲ್ಲಿ ಒಟ್ಟು ಭಾರತದ 3000 ಭಾರತೀಯರನ್ನ ರಕ್ಷಣೆ ಮಾಡಲಾಯಿತು. ಯಾವ ದೇಶವು ಹಮಾಸ್ ಆಕ್ರಮಣದ ವಿರುದ್ಧವಾಗಿ Operation Iron Swords, very very important ಇದೆ ಕ್ವಶನ್ ಇದು, ನೋಟ್ ಮಾಡ್ಕೊಳ್ಳಿ. ಆಪರೇಷನ್ ಐರನ್ ಸ್ವಾಡರ್ಸ್ ಅನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ Israel. Option is the right answer. Operation A1 Aqsa Flood, Operation A1 Aqsa Flood ಇದನ್ನು ಹಮಾಸ್ ಇದೆಯಲ್ಲ, ಹಮಾಸ್ ಉಗ್ರಗಾಮಿ ಸಂಘಟನೆ ಯಾವ ದೇಶದ ವಿರುದ್ಧ ಪ್ರಾರಂಭ ಮಾಡ್ತು ಅಂತೇಳಿ. ಸರಿಯಾದ ಉತ್ತರ ಇಸ್ರೇಲ್ ವಿರುದ್ಧ. Option is the right answer. Bharat ಸರ್ಕಾರವು ಉಕ್ರೇನ್ ಯುದ್ಧದಲ್ಲಿ ಸಿಲುಕಿದ ಭಾರತೀಯ ವಿದ್ಯಾರ್ಥಿಗಳನ್ನು ಕರೆತರಲು ಪ್ರಾರಂಭಿಸಿದ ಆಪರೇಷನ್ ಯಾವುದು? ಕಳೆದ ವರ್ಷ ತುಂಬ ಸುದ್ದಿ ಮಾಡಿದಂಥ ಆಪರೇಷನ್ ಇದು. ಈ ಒಂದು ಆಪರೇಷನ್ ಹೆಸರು ಆಪರೇಷನ್ ಗಂಗಾ ಅಂತೇಳಿ. Option is the right answer. ಅನಧಿಕೃತ ಔಷಧಿಗಳ ವಿರುದ್ಧವಾಗಿ Operation Broader Sword, Operation Broader Sword ಎಂಬ ಅಭಿಯಾನವನ್ನು ಪ್ರಾರಂಭಿಸಿದಂತಹ ದೇಶಗಳು ಯಾವುವು? ಸರಿಯಾದ ಉತ್ತರ ಮೇಲಿನ ಎರಡು. ಭಾರತ ಮತ್ತು ಅಮೆರಿಕ ಎರಡೂ ದೇಶಗಳು ಸೇರಿಕೊಂಡು ಬ್ರಾಡರ್ ಸ್ವಾಡ್ ಎನ್ನುವಂತಹ ಅನಧಿಕೃತ ಔಷಧಿಗಳ ವಿರುದ್ಧದ ಒಂದು ಆಪರೇಷನ್ನ ಪ್ರಾರಂಭ ಮಾಡಿದ್ವು ಭಾರತ ಮತ್ತು ಅಮೆರಿಕ ಎರಡು. So option C is the right answer. ಸಂಘಟಿತ ಅಪರಾಧ ಮತ್ತು ಆತಂಕವಾದಗಳನ್ನು ಸಮಾಪ್ತಿ ಮಾಡಲು INA ಇದೆಯಲ್ಲ, ಇಂಡಿಯನ್ ಭಾರತದ INA ಇದೆಯಲ್ಲ, ಇದು ಪ್ರಾರಂಭಿಸಿದಂತಹ ಆಪರೇಷನ್ ಯಾವುದು? ಸರಿಯಾದ ಉತ್ತರ ಆಪರೇಷನ್ ಧ್ವಸ್ತ್. ಆಪರೇಷನ್ ಧ್ವಸ್ತ್ ಇದು ಸಂಘಟಿತ ಅಪರಾಧ ಮತ್ತು ಆತಂಕವಾದಿಗಳನ್ನು ಸಮಾಪ್ತಿ ಮಾಡಲು INA ಪ್ರಾರಂಭಿಸಿದ operation. Option C is the right answer. ಭಾರತೀಯ ರೈಲ್ವೆಯು ಯಾತ್ರಿಕರ ವಸ್ತುಗಳ ಟ್ರ್ಯಾಕಿಂಗ್ಗೋಸ್ಕರ ಆರಂಭಿಸಿದ ಆಪರೇಷನ್ ಯಾವುದು? ಆ್ಯಕ್ಚುಲಿ ಈ ಟ್ರ್ಯಾಕಿಂಗ್ ಬೇಸಿಕಲಿ ವಸ್ತುಗಳು ಕಳೆದು ಹೋದ ಸಂದರ್ಭದಲ್ಲಿ ಆ ವಸ್ತುಗಳನ್ನು ಟ್ರ್ಯಾಕ್ ಮಾಡಿ ಅವರಿಗೆ ತಂದು ಕೊಡುವಂಥ ಒಂದು ಸಿಸ್ಟಮ್ ಇದು. ಭಾರತೀಯ ರೈಲ್ವೆ ಪ್ರಾರಂಭ ಮಾಡಿದ್ದು ಇದನ್ನು. ಇದರ ಹೆಸರೇನು ಕೇಳಿದ್ರೆ Operation Amanat. Option D is the right answer, Operation Amanat. ಇನ್ನು ಇಂಡಿಯನ್ ರೈಲ್ವೆ ಬಗ್ಗೆ ಹೇಳೋದಾದರೆ ಇದು 1853ರಲ್ಲಿ ಶುರುವಾಗಿತ್ತು ಭಾರತೀಯ ರೈಲ್ವೆ. ಭಾರತದ ರೈಲ್ವೆಯ ಸಚಿವ, ಪ್ರಸ್ತುತ ಕೇಂದ್ರ ಸಚಿವ ಯಾರು ಕೇಳಿದ್ರೆ ಅಶ್ವಿನಿ ವೈಷ್ಣವ್.
ಅಶ್ವಿನ್ ವೈಷ್ಣವ್. ಗೋಹತ್ಯೆ ವಿರುದ್ಧ ಆಪರೇಷನ್ ಕನ್ವಿಕ್ಷನ್ ಇದನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಗೋಹತ್ಯೆ ವಿರುದ್ಧ ಉತ್ತರ ಪ್ರದೇಶ ರಾಜ್ಯ ಆಪರೇಷನ್ ಕನ್ವಿಕ್ಷನ್ ಎನ್ನುವಂತಹ ಆಪರೇಷನ್ ಅನ್ನು ಪ್ರಾರಂಭ ಮಾಡಿತು. Option D is the right answer. Taliban ಉಗ್ರಗಾಮಿಗಳ ನಡುವೆ ಸಿಲುಕಿಕೊಂಡ ಭಾರತೀಯರನ್ನ ಯಾವ ಆಪರೇಷನ್ ಮೂಲಕ ಹೊರತರಲಾಯಿತು? ಸರಿಯಾದ ಉತ್ತರ Operation Devi Shakti. Option D is the right answer. Operation Devi Shakti Taliban ಉಗ್ರಗಾಮಿಗಳ ನಡುವೆ ಸಿಲುಕೊಂಡ ಭಾರತೀಯರನ್ನ ರಕ್ಷಿಸಿದಂಥ ಒಂದು operation. Option D is the right answer. ಭಾರತೀಯ ಸೇನೆಯು ಕೋವಿಡ್-19ರಿಂದ ಮುಕ್ತಿ ಮಾಡಲು ಯಾವ ಆಪರೇಷನ್ ಅನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ Operation Namaste. Option D is the right answer. ಕೊನೆಯ ಪ್ರಶ್ನೆ ಈ ರೀತಿದೆ. ಭಾರತೀಯ ಸರ್ಕಾರವು ಭೂಕಂಪ ಮತ್ತು ಸುನಾಮಿಯಿಂದ ನಲುಗಿದ ಇಂಡೋನೇಷ್ಯಾ ದೇಶಕ್ಕೆ ರಕ್ಷಣೆ ಮಾಡಲು ಪ್ರಾರಂಭಿಸಿದಂತಹ ಆಪರೇಷನ್ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ. Operation Vande Bharat, Operation Mission Sagar, Operation Samudra Maitri, Operation Samudra Setu 2. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.